Navalgund to Dharwad Daily.
Daily? Okay, daily trip ಆಗ್ತಿತ್ತಾ?
ಹಾಂ, ಡೈಲಿ ಎರಡು ಟ್ರಿಪ್ಪು ಮೂರು ಟ್ರಿಪ್ಪು.
ಓಕೆ, ಡೈಲಿ ಸೀಟ್ ಆಗ್ತಿತ್ತು.
ಹ್ಞೂ, ನವಲಗುಂದ ಶಿರ್ಕೊಳ ಮತ್ತು ಅದು ಬೇರೆ.
ಓಕೆ, ಅದು ಮತ್ತೆ ಬೇರೆ ಲೈನು.
ಹ್ಞೂ, ಅಂದ್ರೆ ಇಲ್ಲೇ ಇದು, ಅಲ್ಲೇ ಇದು, ಅಲ್ಲೇ ಇದು, ಹಿಂದಿನ ಸೀಟ್ ಐದು, ಆ ಚಿಕ್ಕ ಚಿಕ್ಕ ಐದು, ನಡಕ್ಕೆ ಐದು, ಇಲ್ಲಿ ಮೂರು ಜನ.
ಫ್ರಂಟಲ್ಲಿ ನೀವು ಬಿಟ್ಟು, ಡ್ರೈವರ್ ಸೀಟ್ ಬಿಟ್ಟು
ಹಾಂ, ಇಲ್ಲಿ ಮೂರು. ಹ್ಞೂ, ನಮ್ಮ ನಡೆದು ಹತ್ತೊಂಬತ್ತು.
ಹತ್ತೊಂಬತ್ತು. ಮತ್ತು ಮೇಲ್ಗಡೆ?
ಹ್ಞೂ, ಮೇಲೆ ಒಂದು ಏಳು ಎಂಟು ಹತ್ತು, ಆಮೇಲೆ ಡೋರಿಗೆ ಎರಡು ನೂರ ಹದಿನೈದು ಏನೋ ಎರಡು ನೂರ ಮೂವತ್ತು ಗಾಡಿ ಅದು.
ಓಕೆ
ಐದು ನಿಮಿಷಕ್ಕೆ ಒಂದು ಗಾಡಿ ಕೇಳಬೇಕು, ಆದರೂ ಕಲೆಕ್ಷನ್ ಆಕಿತ್ತು.
ಓಕೆ,
ಧಾರವಾಡದಿಂದ ಬೆಳಗ್ಗೆ ಏಳು ನಾ ಒಂಬತ್ತು ಗಂಟೆಯಿಂದ ಚಾಲೂ ಮಾಡ್ತಿದ್ವಿ.
ಫಸ್ಟ್ ಗಾಡಿ ಅದು
ಹಾಂ, ಒಂಬತ್ತರಿಂದ ಒಂಬತ್ತೂವರೆ.
ಒಂದು ಗಾಡಿ ಎಷ್ಟು?
ಹಾಂ, ಮಂತ್ರಾಲಯ ಬಸ್ ಅಂತಿತ್ತು, ಆ ಬಸ್ಸಿನ ಮುಂದೆ ಕೇಳ್ತಿದ್ವಿ. ಹ್ಞೂ,
ಓಕೆ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ನಾವು ಆಮೇಲೆ ಕ್ರೂಸರ್ ಮಾಡಿದ್ವಿ ನಾವು, ದೊಡ್ಡ ಟೆಂಪೋ ತೆಗೆದ್ವಿ. ಈಗ ಅಂದ್ರೆ ಜನ ಅದು ಲೇಟಾಗಿ ದೀಡು ಎರಡು ತಾಸಿಗೆ ಹೊಂಟಿತ್ತಲ್ಲ, ಈ ಸ್ಪೀಡ್ ಹೋಗತ್ತೆ ಅಂತೇಳಿ ಕ್ರೂ
ರೂಪಿಂಗ್ ಎಲ್ಲ ತಡ್ಕೊಳತ್ತಾ ಅಷ್ಟು ಮಂದಿ ಕೂತಿದ್ರೆ?
ಅಂದ್ರೆ ಇದನ್ನು ಫಸ್ಟ್ಗೆ ನಮ್ಗೆ ಸೀಟ್ ಹೊಡಿಯೋರು ಏನು ಮಾಡ್ತಿದ್ರು.
ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್ ಎಲ್ಲಿ ಸರ್ ನಿಮ್ಮೂರು?
ನಮ್ಮದು ಧಾರವಾಡ ಸರ್.
ಧಾರವಾಡ.
ಹ್ಞೂ, ನಮ್ಮ ಡ್ರೈವರ್ ಸರ್.
ಗಾಡಿ ಸಹ ಅಲ್ಲಿಂದನಾ? ನೀವು ಡ್ರೈವರು, ಸ್ವಂತ ಗಾಡಿ ಅಲ್ಲ ಅಲ್ವಾ ಸರ್?
ಹ್ಞೂ, ಸ್ವಂತ ಗಾಡಿ ಅಲ್ಲ.
ಏನಕ್ಕೋಸ್ಕರ ಸರ್ ಸ್ವಂತ ಗಾಡಿ ಮಾಡಿಲ್ಲ?
ನಾವೇನು ನಮಗೆ ಅಷ್ಟು ಬಜೆಟ್ ಇದು ಆಗೋದಿಲ್ಲ, ಅದ್ರ ಸಂಬಂಧ ನಾವು ಡ್ರೈವಿಂಗ್ ಮಾಡ್ಕೊಂಡು ಹೊಂಟಿವಿ.
ಓಕೆ,
ಮೊದಲು ಎಲ್ಲ ಮಾಡಿದ್ವಿ ನಾವು, ಈಗ ಸ್ವಲ್ಪ ಕಾಲಾಂತರ ಇದು ಆಗಿದ್ದಕ್ಕೆ ನಾವು
ಎಷ್ಟು ವರ್ಷ ಆಯ್ತು ಸರ್ ಗಾಡಿ ತೆಗೆದು
ಈಗ ಒಂದು ಆರು ಏಳು ವರ್ಷ ಆಯ್ತು.
ಸ್ವಂತ ಬಿಟ್ಟು?
ಹ್ಞೂ, ಈಗ
ಅಂದರೆ ಲಾಕ್ಡೌನ್ ಟೈಮಲ್ಲಿ ಬಿಟ್ಟಿದ್ದು,
ಲಾಕ್ಡೌನ್ಕಿಂತ ಮೊದಲೇ.
ಮೊದಲೇ ಅವಾಗ ಬಿಟ್ಟಿದ್ದು.
ಹ್ಞೂ ಹ್ಞೂ,
ಓಕೆ, ಯಾವುದು ಬೆಸ್ಟ್ ಸರ್?
ಓನರ್ ಆದರೂ ಬೆಸ್ಟ್ ಸರ್. ಈಗ ಡ್ರೈವರ್ ಮಾಡಿದ್ರು ಇದು ಐತಿ, ಅದಕ್ಕೇನು ಫರ್ಕ್ ಏನಿಲ್ಲ.
ಓಕೆ,
ಈಗ ಎರಡು ಸಾವಿರದ ಎರಡರಿಂದ.
ಕ್ರೂಸರೇ ಓಡಿಸ್ಲಿಕ್ಕತ್ತು?
ಹ್ಞೂ,
ಓಕೆ, ಕ್ರೂಸರೇ ಓಡಿಸ್ತಾ ಇರೋದು
ಹಾಂ, ಮೊದಲು ನವಲಗುಂದ ಧಾರವಾಡ ಸೀಟ್ ಸರ್ವಿಸ್ ಮಾಡ್ತಿದ್ವಿ ನಾವು ಇದನ್ನು.
ನೀವು? ಅಂದರೆ ಕಂಪ್ನಿ ಡ್ಯೂಟಿನಾ
ಅಲ್ಲ, ಪ್ಯಾಸೆಂಜರ್.
ಅಲ್ಲೇ ಲೋಕಲಲ್ಲಿ
ಹಾಂ, ನವಲಗುಂದ ಧಾರವಾಡ, ನವಲಗುಂದ ಶಿರ್ಕೊಳ.
ಆ ಥರ?
ಹಾಂ, ನಮ್ಮ ಪ್ರಾಪರ್ ನವಲಗುಂದ ತಾಲೂಕು ಕಡೆ ಗೊಬ್ಬರಗುಂಪೆ, ನಾವು ಇರೋದೆಲ್ಲ ಧಾರವಾಡದಲ್ಲಿ.
ಅದಕ್ಕೆ ಧಾರವಾಡದಲ್ಲಿ ಅಂದರೆ ಸೆಟಲ್ಡ್ ಆಗಿದ್ದೀರಾ ಇಲ್ಲಿ ಬಂದು, ಊರು ಬಿಟ್ಟು ಬಂದು?
ಹ್ಞೂ ಹ್ಞೂ, ಇಲ್ಲಿ ಧಾರವಾಡದಲ್ಲಿ ಬಂದು ಸರ್. ಹಾಂ, ಇಲ್ಲ, ನಾವು ಅಪ್ಪಾರ್ದು ನೌಕರಿ ಇತ್ತು, K S R T C conductor ಇದ್ದರು.
ಓಕೆ, ಅಂದರೆ ಬಿಸ್ನೆಸ್ಗೋಸ್ಕರ? ಓಕೆ, ಅದಕ್ಕೋಸ್ಕರ ಇಲ್ಲಿ ಬಂದಿರೋದು.
ಹ್ಞೂ ಹ್ಞೂ, ಒಳ್ಳೆ ನಮ್ಮ ಶಾಲೆ ಸಂಬಂಧ ಇಲ್ಲೇ ಮನೆ ಮಾಡಿದ್ರು ಸಣ್ಣ ನಾವು ಸಣ್ಣರಿಂದ.
ಅಂದರೆ ನೀವು ಓಕೆ, ಇಲ್ಲೇ ಸೆಟಲ್ಡ್ ಆಗಿಬಿಟ್ಟಿದ್ದೀರಾ.
ಹಾಂ, Navalgund to Dharwad, Dharwad daily.
Navalgund to Dharwad daily Daily trip ಆಗ್ತಿತ್ತಾ?
ಹಾಂ, ಡೈಲಿ ಎರಡು ಟ್ರಿಪ್ಪು ಮೂರು ಟ್ರಿಪ್ಪು.
ಓಕೆ, ಡೈಲಿ ಸೀಟ್ ಆಗ್ತಿತ್ತು.
ಹ್ಞೂ,
ಎಷ್ಟು ಗಾಡಿ ಇತ್ತು ಸರ್ ಒಂದು ಸ್ಟ್ಯಾಂಡಲ್ಲಿ?
ಒಂದು ಆರು ಗಾಡಿ ಇದ್ದು.
ನಿಮ್ಮ ಸ್ಟ್ಯಾಂಡಲ್ಲಿ ಎಲ್ಲ ಒಂದೇ ಲೈನು?
ಹ್ಞೂ ಹ್ಞೂ, ಆಮೇಲೆ ನವಲಗುಂದ ಸಿರ್ಕೊಳ ಅಲ್ಲಿ ಹನ್ನೆರಡರಿಂದ ಹದಿಮೂರು ಗಾಡಿ ಇತ್ತು.
ಎಲ್ಲ ಕ್ರೂ
ನವಲಗುಂದ ಸಿರ್ಕೊಳ ಮತ್ತು ಅದು ಬೇರೆ.
ಓಕೆ, ಅದು ಮತ್ತೆ ಬೇರೆ ಲೈನ್.
ಹ್ಞೂ
ಓಕೆ, ಟೋಟಲಾಗಿ ಎಷ್ಟು ಗಾಡಿ ಇತ್ತು ಸರ್?
ಒಂದು ನಮ್ಮ ಬ ಒಂದು ಮ ನಲ್ವತ್ತೈವತ್ತು ಗಾಡಿ ಇದ್ವು.
ಟೋಟಲಾಗಿ ಎಲ್ಲ ಕ್ರೂಸರು?
ಹ್ಞೂ ಹ್ಞೂ ಎಲ್ಲ ಆಗ ಎರಡು ಸಾವಿರದ ಹದಿನೇಳು ಹದಿನೆಂಟರ ಮಟ್ಟ ಕ್ರೂಸರು.
ಎಲ್ಲ ಕ್ರೂಸರು.
ಹಾಂ, ಈಗ ನವಲಗುಂದ ಡಿಪೋ ಆಗಿಂದ ಸೀಟ್ ಆಗೋದಿಲ್ಲ ಅಂತೇಳಿ ಸೀಟ್ ಸರ್ವಿಸ್ ಹೊಡೆಯೋರ್ ಗಾಡಿಗೆ ತೆಗೆದ್ರು. ಸ್ಪೆಷಲ್ ಬ ಬಾಡಿಗೆ ಮಾತ್ರ ಇಟ್ಕೊಂಡಾರ.
ಹಾಗೆ ಸೀಟ್ ಆಗೋದಿಲ್ಲ ಅಂತ.
ಹಾಂ, ಈಗ ಸೀಟ್ ಆಗೋದಿಲ್ಲ.
ಸರ್, ಆ ಟೈಮಲ್ಲಿ ನಿಮಗೆ ಟೈಮಿಂಗ್ಸ್ ಇತ್ತಾ?
ಟೈಮಿಂಗ್ಸ್ ಒಂದು ಅರ್ಧ ತಾಸಿಗೊಮ್ಮೆ ಗಾಡಿ ಕೇಳೋದಿತ್ತು.
ಅರ್ಧ ತಾಸಿಗೊಮ್ಮೆ.
ಹ್ಞೂ
ಅಂದರೆ ಯಾವ್ಯಾವ ಸ್ಟಾಪಲ್ಲಿ ಎಷ್ಟೆಷ್ಟು ಗಂಟೆಗೆ ಗಾಡಿ ಬಿಡ್ತಾಯಿದ್ರಿ?
ಧಾರವಾಡದಿಂದ ಬೆಳಗ್ಗೆ ಏಳು ನಾ ಒಂಬತ್ತು ಗಂಟೆಯಿಂದ ಚಾಲೂ ಮಾಡ್ತಿದ್ವಿ.
ಫಸ್ಟ್ ಗಾಡಿ ಅದು
ಹಾಂ, ಒಂಬತ್ತರಿಂದ ಒಂಬತ್ತೂವರೆ.
ಒಂದು ಗಾಡಿ ಎಷ್ಟು?
ಹಾಂ, ಮಂತ್ರಾಲಯ ಬಸ್ ಅಂತಿತ್ತು, ಆ ಬಸ್ಸಿನ ಮುಂದೆ ಕೇಳ್ತಿದ್ವಿ. ಹ್ಞೂ ಐವತ್ತು ಕಿಲೋಮೀಟ್ರ್.
ಓಕೆ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಹ್ಞೂ
ಐವತ್ತು ಕಿಲೋಮೀಟ್ರ್. ಅಂದರೆ ಎಷ್ಟು ಅವರಿಗೆಲ್ಲ ರೀಚ್ ಮಾಡ್ತಿದ್ದೀರಾ?
ಒಂದು ತಾಸು ಹತ್ತು ನಿಮಿಷ.
ಒಂದು ತಾಸು ಹತ್ತು ನಿಮಿಷ.
ಹ್ಞೂ ಹಾಂ, ಮಾಡ್ಕೊಂತ.
ಎಲ್ಲ ಕಡೆಗೆ ಪಿಕಪ್ ಮಾಡ್ತಾ ಹೋ ಮಾಡ್ಕೊತ ಹೋಗೋದು.
ಹ್ಞೂ ಆಗೇನು ಮ್ಯಾಲೆ ಕೆಳಗೆ ಎಲ್ಲ ಕುಂದಿರ್ತಿದ್ರು.
ಹಾಗೆ ಮೇಲೆ ಕೊಡ್ತಿದ್ರು, ಏನೂ ಆಗೋದಿಲ್ಲ ಆಗಿತ್ತ ಗಾಡಿಗೆ?
ಹಾಂ ಹಾಂ
ಮೇಲೂ
ಮಂತ್ಲಿ ಇತ್ತು ಪೊಲೀಸರದು.
ಪೊಲೀಸಿಗೆ ಮಂತ್ಲಿ ಎಷ್ಟು ಸೀಟ್ ಹಾಕ್ತಿದ್ರಿ ಸರ್?
ಹ್ಞೂ ಹ್ಞೂ ಒಂದು ಇಪ್ಪತ್ತು ಇಪ್ಪತ್ತೈದು ಸೀಟ್.
ಒಳಗಡೆ ಎಷ್ಟು ಹಾಕ್ತಿದ್ರಿ?
ಒಳಗೆ ಹತ್ತೊಂಬತ್ತು ಸೀಟು.
ಅದಕ್ಕಿಂತ ಜಾಸ್ತಿ ಹಾಕೋದಿಲ್ಲ.
ಇಲ್ಲ ಅಂದ್ರೆ ಇಲ್ಲೇ ಇದು, ಅಲ್ಲೇ ಇದು, ಅಲ್ಲೇ ಇದು, ಹಿಂದಿನ ಸೀಟ್ ಐದು, ಆ ಚಿಕ್ಕ ಚಿಕ್ಕ ಐದು, ನಡಕ್ಕೆ ಐದು, ಇಲ್ಲಿ ಮೂರು ಜನ.
ಫ್ರಂಟಲ್ಲಿ ನೀವು ಬಿಟ್ಟು, ಡ್ರೈವರ್ ಸೀಟ್ ಬಿಟ್ಟು
ಹಾಂ, ಇಲ್ಲಿ ಮೂರು. ಹ್ಞೂ ನಮ್ಮ ನಡೆದು ಹತ್ತೊಂಬತ್ತು ಸೀಟ್.
ಹತ್ತೊಂಬತ್ತು. ಮತ್ತು ಮೇಲ್ಗಡೆ
ಹ್ಞೂ ಮೇಲೆ ಒಂದು ಏಳು ಎಂಟು ಹತ್ತು, ಆಮೇಲೆ ಡೋರಿಗೆ.
ಹಿಡ್ಕೊಳ್ಳೋದು.
ಹ್ಞೂ
ಎಷ್ಟು ಸೀಟ್ ಆಗ್ತಿತ್ತು ಸರ್ ಟೋಟಲಾಗಿ
ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸೀಟು.
ಡೈಲಿ ಪ್ರತಿ ಟ್ರಿಪ್ಪಿಗೂ?
ಒಮ್ಮೆ ಕಡಿಮೆ ಆಗ್ತೈತಿ, ಹಿಂಗೆ ಅಂತಿಲ್ಲ.
ನೀವು ಫಿಕ್ಸ್ ಅಂತಿಲ್ಲ, ಕಡಿಮೆ
ಹ್ಞೂ ಡೈಲಿ ಎಲ್ಲ ಡೀಸೆಲ್ ಗೀಸಲ್ ತೆಗೆದು, ಡ್ರೈವರ್ ಪಗಾರ ತೆಗೆದು, ಗಾಡಿ ಡೀಸೆಲ್ ಎಲ್ಲ ತೆಗೆದು ದಿನ ಸಾವಿರ ನಾನ್ನೂರು ರೂಪಾಯಿ ಮನೆಗೆ ಹೋಯ್ತು.
ಡೈಲಿ
ಹ್ಞೂ ನಮ್ಮ ಖರ್ಚೆಲ್ಲಮ್ಮ.
ಎಲ್ಲ ಊಟ ತಿಂಡಿ ಎಲ್ಲ ಖರ್ಚು ನಿಮ್ಮ ಚೆನ್ನಾಗಿತ್ತು ಹಾಗಿದ್ರೆ.
ಹ್ಞೂ ಎಲ್ಲ ತಕ್ಕೊಂಡು. ಹಾಂ, ಚೆನ್ನಾಗಿದೆ.
ಓಕೆ, ಇವಾಗ ಅದು ನಡೀತಾ ಇಲ್ಲ.
ಈಗ ಹಂಗಿಲ್ಲ, ಈಗ ಬಾಡಿಗೆನೇ. ಈಗಂತರೇ ಫ್ರೀ ಬಸ್ ಆದಿಂದ ನಮ್ಗೆ ದಂಧೆಗೆ ಪೂರ್ತಿ ಬಿದ್ದ ಹೋಗೈತಿ.
ಹೌದು
ಏನು ನಮ್ಮ ದಂಧೆಗನ ಇಲ್ಲ, ಬಾಡಿಗೆನೂ ಕಡಿಮೆ.
ಹೌದು,
ಈಗ ಜನ ಬಾಡಿಗೆ ಕೇಳ್ಬೇಕಾದ್ರೆ ರೇಟ್ ಸೊತೆ ಇದು ಮಾಡ್ತಾರೆ. ಈಗ ಡೀಸೆಲ್ ರೇಟು ಜಂಪ್ ಇದೆ. ಆಗಿನ ಆಗಿನ ಕಾಲಕ್ಕೆ ಈಗಿನ ಇದಕ್ಕೆ ರೀ ಡೀಸೆಲ್ ರೇಟ್ ಭಾಳ ಇದು ಇಲ್ಲ. ಈಗ ತೊಂಬತ್ತು, ಆಗ ನಲ್ವತ್ತು, ಐವತ್ತು, ಅರವತ್ತು.
ವ್ಯತ್ಯಾಸ ಇದೆ.
ಆಗ ಹದಿನೇಳು ರೂಪಾಯಿ ಕೊಟ್ಟರೆ ಟಾಕಿ ಫುಲ್ ಆಕಿತ್ತು.
ಹೌದು,
ಈಗ ನಲ್ವತ್ತೈದು ನೂರು ಕೊಟ್ಟರೆ ಟಾಕಿ ಫುಲ್ ಆಗೋದಿಲ್ಲ. ಪೂರ ಟೆಂಪು ಫೋರ್ not seven tempo ಇದ್ದು.
ಹಾಂ, ಲೋಕಲ್ ಗಾಡಿ.
ಹಾಂ, ಲೋಕಲ್ ಗಾಡಿ ಹುಬ್ಳಿ ಧಾರವಾಡ ಎರಡು ನೂರ ಹದಿನೈದು ಏನೋ ಎರಡು ನೂರ ಮೂವತ್ತು ಗಾಡಿ ಇದ್ದು.
ಓಕೆ
ಐದು ನಿಮಿಷಕ್ಕೆ ಒಂದು ಗಾಡಿ ಕೇಳಬೇಕು, ಆದರೂ ಕಲೆಕ್ಷನ್ ಆಕಿತ್ತು.
ಓಕೆ,
ಆಮೇಲೆ ಬೇಂದ್ರೆ ಬಸ್ ಬಂತಲ್ಲ, ಅಲ್ಲೆಲ್ಲ ಡೌನ್ ಆಗ.
ಅಲ್ಲಿ.
ಹ್ಞೂ
ಓಕೆ, ಬೇಂದ್ರ ಫುಲ್ ಕ್ಲಿಕ್ ಆಗೋಯ್ತು.
ಹಾಂ,
ಎಲ್ಲ ಬೇಂದ್ರೆ ಬಸ್ಸಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು
ಹಾಂ, ಆಗ ಆ ಈಗೀಗ ಇತ್ತೀಚೆಗೆಲ್ಲ ಚಿಗರಿ ಬಸ್ ಬಂದಿದ್ದು.
ಇತ್ತೀಚೆಗೆ.
ಹಾಂ,
ಹಾಗೆ ಇವಾಗ ಲಾಕ್ಡೌನ್ ಆದಮೇಲೆ
ಲಾಕ್ಡೌನ್ ಆದ ಚಿಗರಿ ಬಸ್ಸು.
ಎಲೆಕ್ಟ್ರಿಕ್ಕು
ಅದನ್ನು ಅದಕ್ಕಿಂತ ಮೊದಲು ಗೊತ್ತಿಲ್ಲ ಒಟ್ಟು.
ಎಲೆಕ್ಟ್ರಿಕ್ಕು ಹಾಂ,
ಹಾಂ, ಎಲೆಕ್ಟ್ರಿಕಲ್ ಚಿಗರಿ ಬಸ್. ನಮ್ಮ ನಲ್ಗುಂದ ರೋಡ್ ಮೊದ್ಲು ದೊಡ್ಡ ಪೋ ಇದೇ ಫೋರ್ ನಡ್ಸೋ ಟೆಂಪೋ ಓಡಾಡ್ತಿದ್ದು.
ನವಲಗುಂದ ಧಾರವಾಡ.
ಹಾಂ
ಓಕೆ, ಡೈಲಿ ಇಪ್ಪತ್ತೈದು ಸೀಟು ಒಂದು ಸೈಡಲ್ಲಿ,
ಹಾಂ, ಅವರು ನಾವು ಆಮೇಲೆ ಕ್ರೂಸರ್ ಮಾಡಿದ್ವಿ ನಾವು. ದೊಡ್ಡ ಟೆಂಪೋ ತೆಗೆದ್ವಿ. ಈಗ ಅಂದ್ರೆ ಜನ ಅದು ಲೇಟಾಗಿ ದೀಡು ಎರಡು ತಾಸಿಗೆ ಹೊಂಟಿತ್ತಲ್ಲ, ಈ ಸ್ಪೀಡ್ ಹೋಗತ್ತೆ ಅಂತೇಳಿ ಕ್ರೂಸರ್ಗೆ ಇದು ಮಾಡಕ್ಕೆ. ಮತ್ತು ಒಂದು ಐದಾರು ಸೀಟ್ ಆತಂದ್ರೆ ಗಾಡಿ ಕೇಳ್ತಿದ್ವಿ ನಾವು.
ಐದಾರು ಸೀಟು ನಡೀತಿತ್ತಾ?
ಹಾಂ, ಒಂದು ಇಲ್ಲಿ ಧಾರವಾಡದಿಂದ ಹೋಗ್ಬೇಕಾದ್ರೆ ಹೆಬ್ಬಳ್ಳಿ ಅಗಸಿ, ಶಿವಾ ಸರ್ಕಲ್, ಶಿವಾ ಸರ್ಕಲ್, ಹೆಬ್ಬಳ್ಳಿ ಅಗಸಿ ಅಂತ ಅಲ್ಲಿ ಹೋಗಿ ಗಾಡಿ ಪ್ಯಾಕ್ ಆಗೋದು ಧಾರವಾಡ ದಾಟ್ಗಳಿಗೆ.
ಅಲ್ಲೇ ಫುಲ್ ಆಗಿಬಿಡತ್ತೆ ಎಲ್ಲ.
ಹಾಂ,
ಹಳ್ಳಿ ಮೇಲಿಂದ ಹೋಗೋದು,
ಹ್ಞೂ, ಶಿವಳ್ಳಿ, ಸುಳ್ಳ, ಬ್ಯಾಹಟ್ಟಿ, ಹೆಬ್ಸೂರು, ಕಾಲ್ವಾಡ, ಕರ್ಲ್ವಾಡ.
ಹೈವೇ ಮೇಲಿಂದ ಹೋಗಂಗಿಲ್ಲ.
ಮುಂದೆ ಹೆಬ್ಸೂರಿಗೆ ಹೋದಿಂದ ಹೈವೇ ಹತ್ತಿತ್ತು ಹದಿನೈದು ಕಿಲೋಮೀಟರ್.
ಓಕೆ ಸರ್, ಇದು ರೂಪಿಂಗ್ ಎಲ್ಲ ತಡ್ಕೊಳತ್ತಾ ಅಷ್ಟು ಮಂದಿ ಕೂತಿದ್ರೆ?
ಅಂದ್ರೆ ಇದನ್ನು ಫಸ್ಟ್ಗೆ ನಮ್ಗೆ ಸೀಟ್ ಹೊಡಿಯೋರು ಏನು ಮಾಡ್ತಿದ್ರು, ಗಾಡಿ ತಂದ್ಕೊಳ್ಳೇನ ಬೌಡಿಯವ್ರಿಗೆ ಇಲ್ಲೆಲ್ಲ ಇದನ್ನೆಲ್ಲ ಬಿಚ್ಚಿಸಿ ಅಂಗಲಿ ಗಿಂಗಲಿ ಎಲ್ಲ ಕೊಡ್ತಿದ್ರು.
ಮೇಲ್ಗಡೆ
ಹಾಂ, ಇವನ್ನೆಲ್ಲ ಕೊಡಿಸಿ ಅದು ಏನು ಒಳಗೆ ಇದು ಆಗ್ಬಾರ್ದು ಅಂತೇಳಿ, ಬೆಂಡ್ ಆಗ್ಬಾರ್ದು ಅಂತೇಳಿ.
ಬೆಂಡ್ ಆಗ್ಬಾರ್ದಂತ ಆ ಥರ ಗಟ್ ಗಟ್ಟಿಯಾಗಿ ಮಾಡ್ತಾ ಇದ್ರಿ.
ಹಾಂ ಹಾಂ,
ಓಕೆ, ಅದೆಲ್ಲ ಎಲ್ಲಿ ಮಾಡ್ತಾ ಇದ್ರು?
ಒಂದಿಷ್ಟು ಜನ ಅಲ್ಲೇ ಲೋಕಲ್ ಹುಬ್ಳಿ ಮಾಡಿಸ್ತಿದ್ರು, ಒಂದಿಷ್ಟು ಜನ ಬೆಳಗಾವಿ ಮಾಡಿಸ್ತಿದ್ರು, ಒಂದಿಷ್ಟು ಹರಿಹರ ಕ್ಯಾರಿಯರ್ ಅಂತಿತ್ತು, ಹತ್ತು ಹನ್ನೆರಡು ಮಂದಿ ಭಾರಿ ಹರಿಹರಕ್ಕೆ ಹೋಗಿ ಹೊಂಟಿದ್ರು ಒಂದಿಷ್ಟು ಜನ.
ಓಕೆ, ಹರಿಹರ ಕ್ಯಾರಿಯರ್
ಹ್ಞೂ, ಅಷ್ಟೇ. ಆದ್ರೆ ಎಲ್ಲ ಗಟ್ಟಿಮುಟ್ಟು ಭಾಳ.
ಎಲ್ಲ.
ಹ್ಞೂ,
ಓಕೆ, ಎಷ್ಟು ಖರ್ಚಾಗ್ತಿತ್ತು ಸರ್ ಅದೆಲ್ಲ ಮಾಡಿಸ್ಲಿಕ್ಕೆ ಆ ಟೈಮಲ್ಲಿ?
ಆಗಿನ ಟೈಮ್ದಾಗ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬಂತು.
ಅದು ಅದಷ್ಟೇ ಮಾಡಿಸ್ಬಿಡೋದು, ಮತ್ತೇನು?
ಹ್ಞೂ ಹ್ಞೂ, ಅಲ್ಲಿ ಇಲ್ಲಿ ಒಳಗೆಲ್ಲ ಇವಾಗ ಏನಿಲ್ಲಲ್ಲ, ಇಲ್ಲೇ ಎಂಗಲ್ ಮಾಡ್ತಿದ್ವಿ ಹಿಡ್ಕೊಂಡು ಕುಂದ್ರಕ್ಕೆ.
ಹಾಂ, ಓಕೆ,
ಅಲ್ಲಿ ಹಿಂದೆ
ಸೇಫ್ಟಿ ಮಾಡ್ತಾ ಇದ್ರಿ
ಹಾಂ ಇವನ್ನೆಲ್ಲ ತೆಗೆದು ಇಲ್ಲಿ ಇಲ್ಲಿನೂ ಏಕ ಹಾಂ ಸರಿ ಕೊಡ್ತಿದ್ವಿ.
ಬಸ್ ಥರ. ಓಕೆ, ಏನು ಆಗ್ತಾ ಇರಲಿಲ್ವಾ ಸರ್ ಗಾಡಿಗೆ ಪ್ರಾಬ್ಲಮ್ ಏನೂ ಆಗ್ತಾ ಇರಲಿಲ್ಲ?
ಏನಿಲ್ಲ
ಓವರ್ಲೋಡ್ ಅನ್ಸುತ್ತೆ ಇಲ್ಲ.
ಏನಿಲ್ಲ.
ಇವಾಗ ನಾರ್ಮಲ್ ಪ್ಯಾಸೆಂಜರ್ ಹೊಡೆಯೋದಕ್ಕೂ ಈ ನೀವು ಸೀಟ್ ಹಾಕಿ ಹೊಡೆಯೋದಕ್ಕೂ ಸೇಮ್ ವ್ಯತ್ಯಾಸ ಇರುತ್ತಾ?
ಈಗ ಸೀಟ್ ಹೊಡಿದಕ್ಕೆ ನಮ್ಮ ನಮ್ಮ ನಮ್ಮದು ಸೀಟ್ ಎಷ್ಟಾಕವು ನಾವು ಹೋಗಿ ಬಿಟ್ವಿ ಮುಗಿದು ಹೋತು. ಈಗ ಬಾಡ್ಗೆ ಫಿಕ್ಸ್ ಬಾಡ್ಗೆ ಬಂದಿರ್ತಾವಲ್ಲ, ಅವ್ರು ಯಾವಾಗ ಹೇಳ್ತಾರ ಎಲ್ಲಿ ಹೇಳ್ತಾರ ಅಲ್ಲಿ ಇರಬೇಕು ನಾವು. ಅವರು ಯಾವಾಗ ಬಂದು ಹತ್ತಾರ ಗಾಡಿ, ಯಾವಾಗ ಬಿಡಬೇಕಾಕತಿ, ರಾತ್ರಿ ಯಾವ ಟೈಮಿಗೆ ಕರ್ಕೊಂಡು ಹೋಗ್ತಾರೆ ಏನು ಕಿಲೋಮೀಟ್ರಿಗೆ ತಕ್ಕ.
ಹೌದು ಎಲ್ಲ ಸರ್. ಇವಾಗ ಈ ಬಾಡಿಗೆಗೆ ಬರ್ತಿರಲ್ಲ ನೀವು ಪ್ಯಾಸೆಂಜರ್ ಬಾಡಿಗೆಗೆ, ಇದಕ್ಕೆ ಮತ್ತು ಮೊದಲಿನ ಥರಕ್ಕೆ ಡೀಸೆಲ್ ವೇರಿಯೇಷನ್ ಮತ್ತು ಗಾಡಿ ಮೇಂಟೆನೆನ್ಸ್ ಎಲ್ಲ ಸೇಮ್ ಬರ್ತಾ ಇತ್ತಾ
ಹ್ಞೂ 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 ಆಗ ಮೆಂಟೆ ಮೇಂಟೆನೆನ್ಸು ಎಲ್ಲ ಸೇಮ, ಆದ್ರೆ ದುಡಿಮೆ ಜಾಸ್ತಿ ಇತ್ತು ಆಗ.
ಅಲ್ಲಿ ಡೈಲಿ?
ಸೀಟುಗಳು ಡೈಲಿ ಇರ್ತಿತ್ತು. ಈಗ ಬಾಡಿಗೆ ವಾರಕ್ಕೊಮ್ಮೆ, ಈಗಂತ್ರಿ ಬಸ್ ಫ್ರೀ ಅದನ್ಸುಟ್ಟು ವಾರಕ್ಕೊಮ್ಮೆ ಗಾಡಿ ಕೇಳ್ಬೇಕು. ಒಂದು ದಿನ ಬಾಡಿಗೆ ಬರ್ಬೇಕಾದ್ರೆ ಭಾಳ, ಒಂದು ದಿನ ಯಾರು
ಓಕೆ, ಆವಾಗ ನೀವು ಒಂದು ಸಾವಿರದ ಐದುನೂರು ದುಡಿತಾ ಇದ್ರಲ್ವಾ ಒಂದಿನಕ್ಕೆ?
ಹ್ಞೂ ಸಾವಿರ ಹನ್ನೆರಡು ನೂರು.
ಇವಾಗ ಡ್ರೈವರ್ ಡ್ರೈವರ್ಸ್ ಆಗಿ ಎಷ್ಟು ದುಡಿತಾ ಇದ್ದೀರಾ?
ಈಗ ಡೈಲಿ ನಾವು ನಮಗೆ ಏನಿಲ್ಲ ಅಂದ್ರೆ ಎಂಟುನೂರು ರೂಪಾಯಿ ಕೊಡ್ತಾರೆ ಡೈಲಿ.
ಟ್ರಿಪ್ ಆಗಲಿ ಆಗದೆ ಇರಲಿ
ಅಲ್ಲ, ಬ ಬಾಡಿಗೆ ಬಂದೀವಿ ಅಂದ್ರೆ ಅಷ್ಟೇ.
ಅಷ್ಟೇ.
ಹ್ಞೂ ನಮ್ಮ ಪಗಾರ ಈಗ ಫಿಕ್ಸ್ ಪ ಡ್ರೈವರ್ಗಳು ಇರ್ತಾರೆ, ಅವ್ರಿಗೆ ಒಂಬತ್ತು ಸಾವಿರ ಹತ್ತು ಸಾವಿರ ಪೇಮೆಂಟ್ ಇರ್ತೈತಿ.
ಬಾಡಿಗೆ ಹೋಗಿಲ್ಲ ಆದರೆ
ಹೊರಗಡೆ ಬಾಡಿಗೆ ಹೋದ್ರೆ ನಾನ್ನೂರು ರೂಪಾಯಿ ಭತ್ಯೆ ಇರ್ತೈತಿ. ಪಾರ್ಟಿ ಊಟ ಮಾಡಿಸ್ತೈತಿ. ಇದು ಪಾರ್ಟಿ ಊಟ ಮಾಡಿಸ್ಲಿಲ್ಲ ಅಂದ್ರೆ ಮಾಲಕರು ಚಲೋ ಇದ್ದೇ ಇರ್ತಾರೆ, ಅವರು ನೂರು ಎರಡು ನೂರು ರೂಪಾಯಿ ಕೊಟ್ಟು.
ಒಂಬತ್ತು ಸಾವಿರ ಹತ್ತು ಸಾವಿರ ಪೇಮೆಂಟ್ ಇರುತ್ತೆ.
ಹ್ಞೂ ಆಗಿನ ಇದಕ್ಕೆ ಆಗ ಡ್ರೈವರ್ಗಳಿಗೆ ಎರಡು ನೂರು ರೂಪಾಯಿ ಪ ಪಗಾರ.
ಹಾಂ, ಆಗ ಓ ಇವಾಗ ಜಾಸ್ತಿ ಆಗಿದೆ.
ಹಾಂ ಹಾಂ ಈಗೆಲ್ಲ ಮತ್ತು ಎಲ್ಲ ತುಟ್ಟಿ ಅದ ಈಗಿನ ಇದಕ್ಕೆ ಈಗ. ಹ್ಞೂ
ಇವಾಗ ಬಾಡಿಗೆನೂ ಜಾಸ್ತಿ ಆಗಿದೆ ನಿಮ್ಮದು
ಈಗ ಮೊದ್ಲು ಮೊದ್ಲಿನ ಈಗ ಫಸ್ಟಿಗೆ ಸ್ಟಾರ್ಟಿಂಗ್ ಎರಡು ಸಾವಿರದ ಎರಡು ಮೂರರಾಗ ಎರಡೂವರೆ, ಎರಡು ನಾಲ್ಕನೇ, ಮೂರು, ಮೂರುವರೆ, ನಾಲ್ಕೂವರೆ ಹಿಂಗೆ ಕಿಲೋಮೀಟ್ರ್ ಹೊಡೆದ್ವಿ. ಆಮೇಲೆ ಎರಡು ಸಾವಿರದ ಏಳರಾಗ ಆರು, ಆರೂವರೆ, ಏಳು ಹಿಂಗೆ ಹೊಡೆದ್ವಿ. ಹತ್ತು ರೂಪಾಯಿ ಆಯಿತು, ಹನ್ನೊಂದು ಹತ್ತು, ಈಗ ಹದಿನಾಲ್ಕು ರೂಪಾಯಿಗೆ ಬಂದು ನಿಂತಿದೆ.
ಈ ಗಾಡಿ.
ಹದಿನಾಲ್ಕು ಹದಿನೈದು. ಹಾಂ ಹ್ಞೂ ಹದಿನಾಲ್ಕು ಹದಿನೈದು ಹೊಡೆದ್ರು ತೊಂಬತ್ತೊಂದು ರೂಪಾಯಿ ಡೀಸೆಲ್ ಇದೆ.
ಇದು ಇದು ಕ್ರೂಸ್. ಹೌದು,
ವರ್ಕೌಟ್
ಉಳಿತಾ ಇಲ್ಲ
ಅಷ್ಟೇ. ಮಾಲಕಗೆ ಎಲ್ಲ ಪಗಾರ ಗಿಗಾರ ಕೊಟ್ಟು ಎಂಟುನೂರಿಂದ ಒಂಬತ್ತು ನೂರು. ಮತ್ತು ಏನಾದ್ರು ಮೇಂಟೈನ್ ಗಿಂಟೈನ್ ಬಂದ್ರೆ ಅವತ್ತಿನ ದುಡಿಮೆ ಅಲ್ಲೇ.
ಅಷ್ಟೇ.
ಅದ್ರಾಗ ಪ್ಯಾಚ ಇದು ಫ್ರೀ ಬಸ್ ಆದಿಂದ ಎಲ್ಲ ಇದು ಆಗಿಬಿಟ್ಟೆ ದಂಧೆಗೆ.
ಓಕೆ, ಹಾಗೆ ಸರ್. ಇದು ಸ್ವಲ್ಪ ಜನ ಹೇಳ್ತಾರೆ ಇದು ಉತ್ತರ ಕರ್ನಾಟಕದಲ್ಲಷ್ಟೇ ಇದು ಕ್ರೂಸರ್ ಫೇಮಸ್ ಅಂತ, ನಿಜಾನಾ?
ಹೌದು ಸರ್, ನಮ್ಮ ಕಡೆ ಭಾಳ ಇತ್ತಾಗ. ಮತ್ತು ನಿಮ್ಮ ಈ ಸರಿ ಗೋಕರ್ಣ, ಉಡುಪಿ, ಹೊಳ್ಳೆ ಮಂಗಳೂರು ಗಿಂಗಳೂರು, ದ ಈ ದಾವಣಗೆರೆ ಮಠ, ಚಿತ್ರದುರ್ಗ ಮಠನೂ ಅದಾವು, ತುಮಕೂರ ಇತ್ತಾಗ ಗಾಡಿ ಇಲ್ಲ. ಮತ್ತು ಈ ಭಾಗದಾಗ ಗುಲ್ಬರ್ಗ ಈ ಸೈಡ್ ಎಲ್ಲ ದುದಾರ್ ಇದೆ.
ಎಲ್ಲ ನಿಮ್ಮ ಉತ್ತರ ಕರ್ನಾಟಕದಲ್ಲಷ್ಟೇ, ಮತ್ತೆ ಕರಾವಳಿಲಿ ಎಲ್ಲೂ ಇಲ್ಲ.
ಹ್ಞೂ ಅದಾವು, ಅದ್ರ ಕಡಿಮೆ ಕಂಪ್ನಿಗೆ ಅಟ್ಯಾಚ್ ಅದಾವ.
ಏನಕ್ಕೆ ಸರ್?
ಅಂದ್ರೆ ಸರ್ ಅಲ್ಲಿ ಇದು ಅವಿಭಕ್ತ ಕುಟುಂಬ ಭಾಳ ಇಲ್ಲಿ, ಅಂದ್ರೆ ಕೂಡಿದ್ದ ಕುಟುಂಬ ಮಂದಿ ಭಾಳ.
ಎಲ್ಲ ಹ್ಮ್
ಒಂದು ಒಂದು ಎಲ್ಲೇ ಹೊಂಟ್ರು ಒಂದು ಹತ್ತು ಹನ್ನೆರಡು ಮಂದಿ ಹೋಗ್ತಾರೆ. ಇಲ್ಲಿ ಅದ ಹದಿಮೂರು ಹದಿನಾಲ್ಕು ಅಡ್ಜಸ್ಟ್ ಮಾಡ್ಕೊಂಡು ಹದಿಮೂರು ಹದಿನಾಲ್ಕು ಮಂದಿ ಕುಂತು ಹೋಗ್ಬೋದು.
ಓಕೆ, ಎಲ್ಲ ಜಾಯಿಂಟ್ ಫ್ಯಾಮಿಲಿ.
ಹ್ಞೂ ಜಾಯಿಂಟ್ ಆಯಿತು, ಆ ಓಣ್ಯಾನ ಮಂದಿ ಆಯ್ತು, ಇದು ಆಯ್ತು. ಈ ಸೈಡ್ ಹಂಗಲ್ಲಲ್ಲ, ಅಷ್ಟ ಗಂಡ ಹೆಂಡತಿ ಮಕ್ಕಳು ಇಬ್ಬರು, ಅದಕ್ಕೆ ಈ ಗಾಡಿ ನಡೀತಲ್ಲ.
ಹೌದು,
ಈ ಕಡೆ ಕಡಿಮೆ.
ಇವಾಗ ಗಾಡಿ ಕಡಿಮೆ ಆಗಿದೆ ಅಲ್ವಾ? ಇದು ಕ್ರೂಸರ್ ಇವಾಗ ಕಡಿಮೆ ಆಗಿದೆ,
ನಮ್ಮ ಕಡೆ ಅದ ಅದ ಇನ್ನೂ ಈಗೂ ಅದಾವ.
ಇವಾಗಲೂ ಬರ್ತಾ ಇದೆ, ಬರ್ತಾನೆ ಇದೆ.
ಹಾಂ, ಹುಬ್ಳಿ ಧಾರವಾಡ ಈಗ ಹೊಸ ಏನು ಬ ತರೋದು ಭಾಳ ಕಡಿಮೆ.
ಅದೇ ಹೊಸದು ಬರೋದು ಕಡಿಮೆ,
ಅದೇ ಸೆಕೆಂಡ್ ಹೊಸಾದು ಭಾಳ ಕಡಿಮೆ ಇದೆ. ಆದ್ರೆ ಸೆಕೆಂಡ್ ಹ್ಯಾಂಡ್ ಗಾಡಿ ಮಾತ್ರ ಎಲ್ಲ ಹಳ್ಳಿಯಾಗ ಮಾತ್ರ ಅದ ಅದಾವ.
ಎಲ್ಲ ಹಳ್ಳಿಯಲ್ಲೂ ಇದೆ.
ಹ್ಞೂ ಒಂದು ಹಳ್ಳಿಯಲ್ಲಿ ಅಂತರಿ ಕನಿಷ್ಠ ಯಾವ ಒಂದರಿಂದ ಎರಡು ಗಾಡಿಯಾರು ನೋಡಬಹುದು ಸಣ್ಣ ಹಳ್ಳಿಯಾಗಾದರೂ.
ಓಕೆ, ನಿಮ್ಮ ಕಡೆ ಎಷ್ಟು ಬಂಡವಾಳ ಬೇಕಾಗುತ್ತೆ ಸರ್ ಈ ಗಾಡಿ ಮಾಡೋದಕ್ಕೆ?
ಹ್ಞೂ ಈಗ ಸೆಕೆಂಡ್ ಹ್ಯಾಂಡ್ ತಗೋಬೇಕಂದ್ರೆ ಸರ ಈಗ ಎಂಟರಿಂದ ಕಂಡೀಷನ್ ಗಾಡಿ ಓಕೆನೇ ಅನ್ನೋ ಮಾಡಲ್ ಮೇಲೂ ಹೋಕ್ಕವು. ಒಳ್ಳೆ ಕಂಡೀಷನ್, ಎಲ್ಲ ಗಾಡಿ ಕಂಡೀಷನ್ ಐತೆ ಅಂದ್ರೆ ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ.
ಒಂಬ ಎಂಟರಿಂದ ಒಂಬತ್ತು ಲಕ್ಷ.
ಹ್ಞೂ ಎರಡು ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡು, ಹನ್ ಹತ್ತು, ಹನ್ನೊಂದು, ಹನ್ನೆರಡು ಮಟ್ಟ ಡಿಮಾಂಡ್ ಅದ ಗಾಡಿ.
ಓಕೆ, ಅಷ್ಟು ಡಿಮ್ಯಾಂಡ್
ಅದ ಅದ ಗಾಡಿನ ಕೇಳ್ತೈತಿ ಮೆ ಗಾಡಿ ಮಾಡೋರು.
ಇವಾಗ.
ಏಳುವರೆ ಎಂಟು ಹಿಂಗೆ ನಡ್ದವು.
ಓಕೆ, ಹೊಸ ಹೊಸ ಗಾಡಿ ಡಿಮ್ಯಾಂಡ್ ಮಾಡ್ತಾ ಇಲ್ವಾ ಯಾರು?
ಹೊಸ ಹದಿನಾರು ಹದಿನೇಳು ಲಕ್ಷ ಕೊಟ್ಟು ಅದನ್ನು ಹೆಂಗೆ ದುಡ್ಸಕ್ಕಾಕತಿ? ಈಗ ಬಾಡಿಗೆನೂ ಕಡಿಮೆ. ಬಂಡವಾಳ ಇದ್ದಾರು, ಆಸ್ತಿ ಗಿಸ್ತಿ ಇದ್ದಾರು ತೊಗೊಂಬರ್ತಾರೆ, ನಡಿತೈತಿ ಅವ್ರ ಮನೆಗೆ, ಫ್ಯಾಮ್ಲಿಗೆ ಇದಕ್ಕೆ ಆಕತಿ ಅಂತೇಳಿ.
ಹ್ಞೂ ಹೊಸ ಚೆಸ್ಸಿಗೆ ಎಷ್ಟಾಗುತ್ತೆ ಸರ್ ಹೊಸ ಶೋರೂಮ್ ಗಾಡಿಗೆ
ಶೋರೂಮ್ ಈಗಿಂದ ರೇಟ್ ನಮ್ಗೆ ಅಷ್ಟು ಇದು ಇಲ್ಲ.
ನೀವು ತಗೊಳ್ಳುವಾಗ?
ನಾವು ತಗೋವಾಗ ಆಗ ಫಸ್ಟಿಗೆ ಮೂರು ಅರವತ್ತು, ಆಮೇಲೆ ಎರಡನೇ ಗಾಡಿ ತೊಗೋಬೇಕಾದ್ರೆ ನಾ ನಾಲ್ಕು ಇಪ್ಪತ್ತು, ಮೂರನೇ ಗಾಡಿ ತೊಗೋಬೇಕಾದ್ರೆ ನಾಲ್ಕು ಅರವತ್ತು.
ಓಕೆ, ಎಷ್ಟು ಗಾಡಿ ಮಾಡಿದ್ದೀರಾ ಆ ಟೈಮಲ್ಲಿ
ಒಟ್ಟು ಇದು ಆರು ಗಾಡಿ ಮಾಡೀವಿ.
ನೀವೇ ಸ್ವಂತ
ಹ್ಞೂ ಹಾಂ ವಾ ವರ್ಷ ಎರಡು ಎರಡು ವರ್ಷ ಹೊಡಿದು, ಎರಡು ಎರಡೂವರೆ ವರ್ಷ ಹೊಡಿದು ಗಾಡಿ ಚೇಂಜ್ ಮಾಡೋದು.
ಸೇಲ್ ಮಾಡೋದು?
ಹ್ಞೂ
ಓಕೆ, ಒಂದೇ ಸಾರಿ ಆರು ಗಾಡಿ ಇಟ್ಕೊಂಡಿದ್ದೀರಾ?
ಏ ಇಲ್ಲ, ಅದೊಂದು ನಮ್ಗೊಂದು ಕ್ರೇಜಿ ಗಾಡಿ. ದುಡಿಮೆನೂ ಹಂಗೆ ಇತ್ತು, ಇದೂ ಹಂಗೆ ಇತ್ತು. ಹ್ಞೂ ಹಾಂ ಹ್ಞೂ ಮತ್ತು ಲೋನ್ ಮಾಡೇ ತೊಗೊತಿದ್ವಿ ಗಾಡಿ, ಇ ಎಮ್ I.
Okay, E M I clear ಆಗ್ತಿತ್ತಾ ಎರಡು ವರ್ಷಕ್ಕೆ? ಎರಡು ವರ್ಷಕ್ಕೆ ಇ ಎಮ್ I clear ಮಾಡೋದು
ಹಾಂ, ಎರಡು ಎರಡು
ಆ ಥರ ಅಷ್ಟು ಬೇಗ?
ಹ್ಞೂ ಹ್ಞೂ
ಹಾಗೆ
ಅರ್ಧ ಕಟ್ಟೋದು, ಅರ್ಧ
ಅರ್ಧ ಕಟ್ಟೋದು, ಅರ್ಧ ಕಂಟಿನ್ಯೂ ಫೈನಾನ್ಸ್ ಕೊಡೋದು.
ಹ್ಞೂ ಹ್ಞೂ
ಅಂದ್ರೆ ಆ ಟೈಮಲ್ಲಿ ಡಿಮಾಂಡು ಆಗಿತ್ತು ಗಾಡಿಗೆ.
ಹಾಂ, ಡಿಮಾಂಡ್ ಇತ್ತು. ಎಲ್ಲಿ ನೋಡಿದ್ರು ಕ್ರೂಸರು.
ಕ್ರೂಸರು.
ಈ ಶಬರಿಮಲೆ ಕೊಂಟು ಅಂದ್ರೆ ಅದೊಂದು ಇದನ್ನು ಬೇರೆ. ಎಲ್ಲ ಗಾಡಿ ಮತ್ತೆ ಕ್ಲೀನಾಗಿ ರಿಪೇರಿ ಮಾಡಿಸೋದು, ಇದು ಮಾಡೋದು.
ನೀವು ಹೋಗೋದಿಲ್ವಾ ಶಬರಿಮಲೆ ಟ್ರಿಪ್?
ಏ ನಾವು ಹೋಗ್ತಿದ್ವಿ, ಈಗೂ ಹೋಗ್ತೀವಿ.
ಇವಾಗ ಹೋಗ್ತೀರಾ?
ಈಗೂ ಯಾರು ಮಾಲಕರು ಕಳಿಸಿ,
ಎಷ್ಟು ಟ್ರಿಪ್ ಆಗುತ್ತೆ ಸರ್ ಶಬರಿಮಲೆ?
ಒಬ್ಬೊಬ್ಬ ಮಾಲಕರು ಒಂದು ಹೊಡಿತಾರೆ, ಎರಡು. ಬಾಡಿಗೆ ಹೆಂಗೆ ಸಿಗ್ತಾವ ಹಂಗೆ ಹೋಗ್ತಾರೆ.
ಎಷ್ಟಾಗತ್ತೆ ಅಂದರೆ ಸೀಸನ್ ಎಷ್ಟು ಮಂತ್ ಇರುತ್ತೆ
ಕನಿ ಸೀಸನ್ದಾಗ ಕನಿಷ್ಠ ಏನಿಲ್ಲ ಅಂದ್ರೆ ಎರಡು ಬಾಡಿಗೆ ಯಾರು ಹೊಡಿತೀವಿ.
ಸೀಸನ್ದಾಗ?
ಹ್ಞೂ
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮ್ಮ ಇದರಿಂದ
ಹೋಗಿ ಹೊಳ್ಳಿ ನಮ್ಮ ಡೈರೆಕ್ಟ್ ಹೋಗಿ ಹೊಳ್ಳಿ ಬಂದರೆ ಎರಡು ಸಾವಿರದ ನಾಲ್ಕುನೂರು, ನಾಲ್ಕುನೂರಿಂದ ಐದುನೂರು.
ಹೋಗಿ ಬರಲಿಕ್ಕೆ?
ಹಾಂ, ಟೂರ್ ಗೀರು ಮಾಡ್ಕೊಂಡು ಈಗ ಎಲ್ಲ ದೇವಸ್ಥಾನ ಅವು ಎಲ್ಲನೂ ದರ್ಶನ ಮಾಡ್ಕೊಂಡು ಹೋಗ್ಬೇಕಂದ್ರೆ ಇಪ್ಪತ್ತೆಂಟು ನೂರು, ಇಪ್ಪತ್ತೊಂಬತ್ತು ನೂರು, ಮೂರು ಸಾವಿರ ಮಲ್ಯ.
ಮೂರು ಸಾವಿರ ಲೆಕ್ಕ.
ಹ್ಞೂ ಹತ್ತು ದಿನ ನಮ್ಮ ಕಡೆ ಎಲ್ಲ ಹತ್ತು ದಿನ ನಾವು
ಓಕೆ, ಎಷ್ಟು ದಿನಕ್ಕೆಲ್ಲ ಹೋಗಿ ಬರ್ಬೋದು? ಹತ್ತು ದಿನ. ಈ ಡೈರೆಕ್ಟ್ ಹೋಗಿ ಬರೋದು ಎಲ್ಲ ಯಾರು ಮಾಡೋದು ಭಾಳ ಕಡಿಮೆ.
ಭಾಳ ಕಡಿಮೆ. ಹ್ಞೂ
ಹೋಗಿದ್ರೆ ಜಾಸ್ತಿನೇ ಹೋಗ್ತಾರೆ.
ಹ್ಞೂ
ಯಾವುದು ಬೆಸ್ಟ್ ಸರ್?
ಯಾವ
ಯಾವುದು ಬೆಸ್ಟ್? ಬೇಗ ಹೋಗಿ ಬಂದ್ಬಿಡೋದು ಬೆಸ್ಟಾ ಲೇಟ್?
ಬೇಗ ಹೋಗಿ ಬಂದ್ರೆ ಎರಡು ಮೂರು ದಿನಕ್ಕಂದ್ರೆ ಬಂದ್ಬಿಡ್ತೇವೆ, ಮೂರು ನಾಲ್ಕು ದಿನಕ್ಕೆ. ರೊಕ್ಕ ಸ್ವಲ್ಪ ಜಾಸ್ತಿ ಉಳ್ದಂಗೆ ಆಕತಿ.
ಹ್ಞೂ
ನಾ ಹತ್ತು ದಿನದ ಉಳಿದು ನಾಲ್ಕು ದಿನದಾಗ ಉಳಿತೈತಿ. ಹತ್ತು ದಿನ ಹೋದರೂ ಅಷ್ಟೇ ಉಳಿತೈತಿ.
ಸರ್, ಇವಾಗ ಹೊಸದಾಗಿ ಫೀಲ್ಡಿಗೆ ಬರೋರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಯಾ ನಮಗೆ ಈಗ ನಾವು ಬಾ ಅಂತನೂ ಅನ್ನೋದಿಲ್ಲ, ಬ್ಯಾಡ ಅಂತನೂ ಅನ್ನೋದಿಲ್ಲ. ಅವ್ರ ಮನಸ್ಸು ಹೆಂಗೆ ಇರ್ತೈತಲ್ರಿ, ಅವ್ರು ಬರ್ಬೋದು, ಬ ಬರಾಕೇನೂ ಇಲ್ಲ.
ಓಕೆ, ಬಂದ್ರೆ.
ಅದನ್ನ ನಾವೇನು ಈಗ ಯಾವುದೇ ಮನುಷ್ಯಾಗ ನಾವು ಬರಾಕ ಬರಬೇಡ ಅಂತಂದ್ರು ಯಾವುದೇ ಯಾ ನೀವು ಯಾವುದೇ ದಂಧೆಗೆ ತಗೋರಿ, ಆ ದಂಧೆಗದಾಗ ಏನೈತೆ ಬಿಡ ಅಂತಾರೆ. ಅದನ್ನು ಕೇಳೋದಲ್ಲ, ಮತ್ತೆ ಮಾಡ್ತಾರೆ.
ಹೌದು
ಅದ ನಾವು ಹೇಳೋದು ತಪ್ಪಾಕೈತಿ. ಅವ್ರು ಇಷ್ಟ ಇದ್ದಂತ ಅವ್ರು ಮಾಡ್ತಾರೆ.
ಹೌದು, ಇವಾಗ ಚೆನ್ನಾಗಿಲ್ವ ಈ ಬಿಸ್ನೆಸ್ಸು?
ಮಾಡ್ಕೊಂಡು ಹೋದ್ರೆ ಎಲ್ಲದ್ರಾಗೂ ಇದೆ. ಆದ್ರೇನು ಗಳಿಕೆ ಗಿಳಿಕಿಲ್ಲ. ಈಗ ಒಂದು ಜೀವನ ಗಂಡ ಹೆಂಡತಿ ಮಕ್ಕಳು ದುಡ್ಕೊ ಎಲ್ಲಿಯಾದ್ರೂ ದುಡಿದ ಒಂದು ಸಂಸಾರ ಹೋಗತ್ತೆ.
ಹಾಂ, ಅಷ್ಟೇ, ಒಂದು ಫ್ಯಾಮಿಲಿ ಹೋಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಇವಾಗ ಜಾಸ್ತಿ ದುಡ್ಡು ಮಾಡ್ಬೇಕಂತ ಏನು?
ಏನಿಲ್ಲ, ನಮ್ಮ ತೆರಿ ಆರಾಮ್ ಬಟ್ಟೆ ಗಿಟ್ಟೆಗೆ ನಮ್ಮ ಮಾನ ಮರ್ಯಾದೆಗೆ ನಮ್ಮದು ಒಂದು ಇದು ಐತೆ ಅಂತೇಳಿ.
ಹಾಂ, ಅಷ್ಟೇ ಗಾಡಿ ಇಲ್ಲ.
ಒನ್ ಟೈಮ್ದಾಗ ಒಬ್ಬೊಬ್ಬರು ಐದು ಆರು ಹತ್ತು ಹತ್ತು ಗಾಡಿ ಮಾಡ್ಯದ.
ಇವಾಗ ಅವರೆಲ್ಲ ಸೇಲ್ ಮಾಡಿದ್ದಾರೆ, ಒಂದು ಗಾಡಿ ಇಲ್ಲ ಇವಾಗ.
ಹಾಂ ಹ್ಞೂ ನಮ್ಮ ಧಾರವಾಡದಾಗ ಒಬ್ಬೊಬ್ರು ಆರು ಏಳು ಗಾಡಿ ಇದ್ದು, ಅವ್ರೇನು ನುಕ್ಸಾನ್ ಆಗಿಲ್ಲ. ಅವರು ನಡಿಸೋ ನಡೀದಿಲ್ಲ. ಇದು ಡ್ರೈವರ್ಗಳು ಕೊರತೆ. ಇದು ಈಗ ಡ್ರೈವರ್ಗಳು ಆಧಾರ ಎಲ್ಲರೂ ಗಾಡಿ ತೊಗೊಂಡ್ರು.
ಹೌದು,
ಡ್ರೈವರ್ಸ್ಗಳು ಮೊದಲಿನಂಥ ಡ್ರೈವರ್ ಈಗ ಹೊಸಬ್ರು ಡ್ರೈವರ್ಗಳು ಇವು ಸಾದಾ ಸ್ಟೇರಿಂಗ್ ಬರ್ತಾವೆ. ಇದು ಪವರ್ ಸ್ಟೇರಿಂಗ್ ಅಲ್ಲ.
ಇದು ಪವರ್ ಸ್ಟೇರಿಂಗ್ ಅಲ್ವಾ? ಅದು ಡ್ರೈವರ್ಸ್ ಲೈಕ್ ಮಾಡಲ್ಲ
ಹ್ಞೂ ಈಗ ಎಲ್ಲ ಪವರ್ ಸ್ಟೇರಿಂಗ್ ಬೇಕು.
ಇವಾಗ. ಏ ಯಾವುದ್ರಲ್ಲಿ ವ್ಯತ್ಯಾಸ ಬರುತ್ತೆ ಸರ್, ಸಾದಾ ಸ್ಟೇರಿಂಗ್ ಪವರ್ ಸ್ಟೇರಿಂಗ್?
ಸಾ ಪವರ್ ಅಂದರೆ ಭಾಳ ಇದು ಆಗೋದು.
ನೋವಾಗಲ್ಲ
ಇದೆಲ್ಲ ಮೊದಲು ಸೋಲಾ ಬರೋ ಟ್ರಕ್ ಏಯ್ಟಿ ತ್ರೀ ಹಿಂಗೆ ಲಾರಿ ಬರ್ತಿದ್ದಲ್ಲ, ಆ ನಮೂನಿ ಹೊಡೆದಂಗೆ.
ಇದು,
ಹ್ಞೂ ಲಘು ಕಟ್ಟಾಗೋಲ್ಲ.
ಏನು ಅನ್ಸಲ್ವಾ ಓಡಿಸ್ಬೇಕಾದ್ರೆ?
ಏನು ಅನ್ಸ್ಕೊಂಡು ಹ್ಞೂ ರೂಢಿ ಇಲ್ಲ.
ರೂಢಿ ಆಗಿಬಿಟ್ಟಿದೆ
ಯಾವುದೇ ಡ್ರೈವರ್ ತಗೋರಿ ನೀವು, ಅದು ಅದು ಇದು ಕುಂತ ಬಿಡ್ತೈತೆ ನಮ್ಗೆ.
ಇದು ಕ್ರೂಸರ್.
ಹ್ಞೂ ಅವ ಇದ ಈಗ ಈಗ ಬಂದಿರಲಿ ಡ್ರೈವರು ಆಗ ಕ್ರೂಸರ್ ಅಂತ ಅಲ್ಲ, ಯಾವ್ದೇ ಗಾಡಿ ಹೊಡಿಲಿ ಅವ.
ಹ್ಞೂ, ಓಕೆ, ಡ್ರೈವಿಂಗ್ ಫೀಲ್ಡ್ ಮಾತ್ರ ಆ ಥರ.
ಹಾಂ, ಅವ್ರಿಗೆ ಆ ಧೈರ್ಯ ಬಂದೇ ಬಿಡ್ತೈತಿ. ಡ್ರೈವರ್ಗಳು ಅಂದ್ರೆ ಧೈರ್ಯನೇ ಅವ್ರು.
ಸೊ ನಿಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಮಾಡಿಫಿಕೇಶನ್ಸ್ ಎಲ್ಲ ಮಾಡ್ತಾರಲ್ವಾ?
ಹಾಂ ಮಾಡ್ತಾರೆ. ಗಾಡಿ ಅವ್ರ ಗಾಡಿ ಮೇಲೆ ಭಾಳ ಪ್ರೀತಿ ಗೀತಿ ಇತ್ತಂದ್ರೆ ಅದ್ರ ಮೇಲೆ.
ಓಕೆ,
ಈಗ ಕೂಲಿಂಗ್ ಹೋಗಿ ಇದು ಆಗಿ ಎಲ್ಲಿ ಕೂಲಿಂಗ್ ಗೀಲಿಂಗ್ ಮಾಡಬಾರ್ದು ಅಂತೇಳಿ. ಮೊದ್ಲಾದ್ರೆ ಎಲ್ಲ ಕೂಲಿಂಗು ಇದು ಲೈಟಿಂಗ್.
ಎಲ್ಲ ಮಾಡಿಸ್ತಾಯಿದ್ರಿ.
ಹ್ಞೂ ನಾವು ಮಾಡಿಸ್ತೀವಿ.
ನೀವು ಮಾಡಿಸಿದ್ದೀರಾ? ಏನೆಲ್ಲ ಮಾಡಿಸಿದ್ದೀರಾ ಆ ಟೈಮಲ್ಲಿ?
ನಾವು ಕ್ಯಾರಿಯರ್ ಏನು ಬೇಕು ಬಂಪರ್ ಹಾಕಿಸ್ತಿದ್ವಿ. ಇಲ್ಲಿ ಒಂದು ಇದು ಬರ್ತಿತ್ತು ಪೈಪು, ಸೈಲೆನ್ಸ್.
ಪೈಪು, ಸೈಲೆನ್ಸರ್ ಥರ ಆ ಥರ ಎಲ್ಲ ಮಾಡಿಸ್ತಾ ಇದ್ರಿ.
ಹ್ಞೂ ಲೈಟಿಂಗ್ ಕೊಡಿಸ್ತಿದ್ವಿ.
ಓಕೆ,
ಅವು ದೊಡ್ಡ ಬಸ್ಸಿಗೆ ಹೆಂಗೆ ಮಾಡ್ತಾರಲ್ಲ ಅವೆಲ್ಲ.
ಎಲ್ಲ ಮಾಡಿಸ್ತಿದ್ರಿ.
ಹ್ಞೂ
ಅದೊಂಥರ ನಿಮಗೆ ಪ್ರೀತಿ.
ಹ್ಞೂ ಪ್ರೀತಿ.
ಓಕೆ, ಆ ಥರ ಇದು.
ಹ್ಞೂ ಮನೆ ದೇವ್ರು ಇದ್ದಂಗೆ ನಮಗೆ ಅದು.